ನಾನೇನೋ ಹೋಗಕ್ಕೆ ರೆಡಿ ಇದ್ದೀನಿ, ನಾನು ಹೋಗ್ತೀನಿ, ಆದರೆ ಸುದೀಪ್ ಅಣ್ಣ ಇರಲ್ಲ ಅಲ್ಲಿ.
Yes yes yes
ಅಯ್ಯ, ಹೋದ್ರೊಂದು ಬಂದ್ರೊಂದು ಅಷ್ಟೇ. ಒಂದೇ ಗುನ್ನ ಒಂದೇ ಮಾಂಜ ಕೊಡ್ತಾ ಇದ್ರೆ ಕಳ್ಸ್ಕೊಂತ ಇರ್ಬೇಕು.
ಹಾಂ Yes madam, Bigg ಬಾಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹಾಂ, ಹೇಳ್ರಣ್ಣ. ಹಾಂ,
ಬಿಗ್ ಬಾಸ್ ಇಂದ ಏನಾದರೂ ಕಾಲ್ ಬಂದಿತ್ತ? ಗಂಗಮ್ಮನ ಬಿಗ್ ಬಾಸ್ ಮನೆಯಲ್ಲಿ ನೋಡ್ಬೇಕಂತೇಳಿ ಬಹಳಷ್ಟು ಜನ ಕಾಮೆಂಟ್.
ಅಯ್ಯೋ, ನೀವು ಹಿಂಗೆ ಅಂದು ಅಂದಿನೇ ನಾನು ಎಲ್ಲೂ ಹೋಗೋಕ್ಕಾಗಲಿಲ್ಲ ಕಣಣ್ಣ. ಎಲ್ಲ ಟ್ರೋಲ್ ಮಾಡಿ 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 ಏನು ಗೊತ್ತಣ್ಣ, ಟ್ರೋಲ್ ಮಾಡೋದು ಒಳ್ಳೇದೇ, ನೀವು ಟ್ರೋಲ್ ಮಾಡೋದಕ್ಕೆ ನಮಗೆ ಖುಷಿನೇ. ಏನು ಗೊತ್ತಾ, ಟ್ರೋಲ್ ಮಾಡಿ ಮಾಡಿ ಮಾಡಿನೇ ಅಲ್ಲಿ ಕರ್ಕೊಳ್ಳಿಲ್ಲ ಅವರು.
ಓ, ಇಲ್ಲಿ ಬಿಗ್ ಬಾಸ್ ಹೋಗ್ತಾರೆ ಹೋಗ್ತಾರೆ ಅನ್ನೋದು ರಿವೀಲ್ ಆಗಿ ಅಲ್ಲಿ ನಾವು ಮಾಡ್ತಾ ಇಲ್ಲಪ್ಪ, ನಿಮ್ಮ ಅಭಿಮಾನಿಗಳು ಕಾಮೆಂಟ್ ಹಾಕಿ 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 ಡಿಮ್ಯಾಂಡ್ ಮಾಡ್ತಾ ಇದ್ರು.
ಹ್ಞೂ, ಎಲ್ಲ ನಿಮ್ಮಿಂದ ಕಣ್ರಣ್ಣ. ಹ್ಞೂ,
ಒಂದು ವರ್ಗ ಇರ್ಬೋದೇನೋ, ಮತ್ತೊಂದು ವರ್ಗ ಗಂಗಮ್ಮನ ನಾವು ಅಲ್ಲಿ ನೋಡ್ಲೇಬೇಕು ಅನ್ನೋ ಆಸೆ ಪಡ್ತಾ ಇದ್ದಾರೆ.
ಅಯ್ಯೋ ಸುಮ್ಮನಿರಣ್ಣ, ಅವ್ರಿಗೂ ತಿಕ್ಲಿಡ್ದು ನಾನು ಮೊದಲೇ ಮೆಂಟ್ಲು, ಅಲ್ಲಿ ಹೋಗ್ಬಿಟ್ಟು ಇನ್ನೂ ಮೆಂಟ್ಲು ಇಡಿಸ್ಬಿಟ್ಟು ನಾನೇನೋ ಹೋಗಕ್ಕೆ ರೆಡಿ ಇದ್ದೀನಿ, ನಾನು ಹೋಗ್ತೀನಿ, ಆದರೆ ಸುದೀಪ್ ಅಣ್ಣ ಇರಲ್ಲ ಅಲ್ಲಿ ಅಷ್ಟೇ.
ಎಸ್ ಎಸ್ ಯಾಕೆ ಯಾಕಿರಲ್ಲ ಯಾಕಿರಲ್ಲ ಯಾಕಿರಲ್ಲ?
ಯಾಕಿರಲ್ಲ ಅಂದರೆ ನಮ್ಮಂಥ ಹುಚ್ಚುಂಡನ್ನೆಲ್ಲ ಸೇರಿಸ್ಕೊಂಡ್ರೆ ಅವ್ರಿಗೆ ಹೆಂಗಿರ್ತಾರೆ, ಹೆಂಗೆ ತಡ್ಕೊಂತಾರೆ ಹೇಳ್ರಿ ಅಣ್ಣ.
ಇಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಮೆಂಟಾಲಿಟಿ ಇರೋರೇ ಬೇಕಲ್ಲಿ, ಸೇಮ್ ಮೆಂಟಾಲಿಟಿ ಬೇಕಾಗಿಲ್ಲ ಅಲ್ಲಿ.
ಹೌದಾ? ಹ್ಞೂ ಹ್ಞೂ ಹೌದು ಹೌದು ಹೌದು, ಮಾತಾಡಬೇಕು ಅಣ್ಣ, ಅಯ್ಯೋ ಆಟನೂ ಆಡಬೇಕು, ಮಾತು ಆಡಬೇಕು, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು.
ಈಗ ನೋಡಿ rakshitha shetty ಹೆಂಗೆ ಮಾತು ಅರ್ಥ ಆಗದೆ ಇದ್ರು ಆಟದಲ್ಲಿ ಅಲ್ಲಿ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರೋದ್ರಲ್ಲಿ ಬೇಕಲ್ಲ ಅಂತ. ಎಸ್ ಎಸ್ ಎಸ್
ಅಯ್ಯ, ಹೋದ್ರೊಂದು ಬಂದ್ರೊಂದು ಅಷ್ಟೇ. ಅಯ್ಯ, ನಮ್ಮನ್ನು ಕರ್ದಿರಂತ ನಾವೇನು ತಲೆ ಕೆಡ್ಸ್ಕೊಳಕ್ಕಲ್ಲ ಅಣ್ಣ.
ಹಾಂ, ಒಂದು ಒಂದು ವೇಳೆ ಹೋದ್ರೆ ಹೇಗಿರ್ತಾರೆ gangamma?
ಅಯ್ಯೋ, ಹಾಂ, ನೀವು ಅಣ್ಣ ಅಲ್ಲಿ ಹೋದ್ರೆ ಹೆಂಗಿರ್ತೀನಿ ನನಗಂತೂ ಗೊತ್ತಿಲ್ಲ.
ಎದುರಾಳಿಗಳಿಗೆ, ಸ್ಪರ್ಧಿಗಳಿಗೆ
ಒಂದೇ ಗುನ್ನ ಒಂದೇ ಮಾಂಜ ಕೊಡ್ತಾ ಇದ್ರೆ ಕಳ್ಸ್ಕೊಂತ ಇರಬೇಕು.
ಹಾಂ ಹೊಡಿಯಂಗಿಲ್ಲ ಅಲ್ಲಿ ಮಾತಲ್ಲಿನ.
ಏ ಮಾತಲ್ಲ ಹೊಡಿ, ಏ ನೀನೇನಣ್ಣ ನೀನು, ನಾನೇನು ಹೊಡಿತೀನಿ ಅಂತ ಹೇಳಿದ್ನ ನಾನು?
ಮತ್ತೆ ಒಂದೇ ಗುನ್ನ ಒಂದೇ ಮಾತು
ಏ ನಾನು ಲಾಂಗು ಮುಚ್ಚಿಟ್ಕೊಂಡು ಹೋಗ್ತೀನಿ ಅಂತ ಅನ್ನ. ಇಲ್ಲ ಅಣ್ಣ, ಮಾತಲ್ಲೇ ಗುನ್ನ. ಆ ಹಾಂ, ಅಷ್ಟೆ.
ಮೈಂಡ್ ವರ್ಡ್ಸಿ ಕರೆಕ್ಟಾಗಿ ಎದುರಾಳಿಗಳಿಗೆ ಯಾರು ಬಿಡಲ್ಲ.